ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ವಂದೇ ಜಗದ್ಗುರುಂ. ಶ್ರೀಕೃಷ್ಣೌ ವಂದೇ ಜಗದ್ಗುರುಂ. ಜೈ ಶ್ರೀ ಕೃಷ್ಣ ಎಲ್ಲರಿಗೂ.
ಶ್ರೀಕೃಷ್ಣನ ಕಥೆಗಳು.
ವಸುದೇವ ದೇವಕಿಯರಿಗೆ ಎಂಟನೆಯ ಮಗು ಜನಿಸಿದ ಸುದ್ದಿ ತನ್ನ ಕಿವಿಗೆ ಬಿದ್ದದ್ದೇ ತಡ ಕಂಸ ಸೆರೆಮನೆಗೆ ಧಾವಿಸಿ ಬಂದ. ಎಂಟನೆಯ ಮಗು ಎಲ್ಲಿ ಎಂದು ಅಬ್ಬರಿಸಿದ. ಅದು ಹೆಣ್ಣು ಮಗು. ಒಂದು ಹೆಣ್ಣು ಮಗು ನಿನ್ನಂಥ ಬಲಶಾಲಿ ರಾಜನಿಗೆ ಹೇಗೆ ತಾನೇ ಹಾನಿ ಮಾಡಲು ಸಾಧ್ಯ? ದಯಮಾಡಿ ಅವಳನ್ನು ಕೊಲ್ಲಬೇಡ ಎಂದು ದೇವಕಿ ಕಂಸನನ್ನು ಬೇಡಿಕೊಂಡಳು. ಆದರೆ ಕಂಸ ಯೋಗಮಾಯೆಯನ್ನು ಎತ್ತಿಕೊಂಡು ನೆಲಕ್ಕೆ ಕುಕ್ಕಿ ಸಾಯಿ ನೀನು ಎಂದು ಗರ್ಜಿಸಿದ. ಆದರೆ ಹೆಣ್ಣು ಶಿಶು ಆಕಾಶಕ್ಕೆ ನೆಗೆಯಿತು. ಆ ಮಗು ಬೇರೆ ಯಾರೂ ಅಲ್ಲ, ಅವಳೇ ಯೋಗನಿದ್ರಾ. ಕಂಸನಿಗೆ ಪಾಠ ಕಲಿಸಲೆಂದು ಭಗವಾನ್ ವಿಷ್ಣು ಆಕೆಯನ್ನು ಭೂಮಿಗೆ ಕಳುಹಿಸಿದ್ದ. ಓ ಮೂರ್ಖ ಕಂಸ, ನಿನ್ನನ್ನು ಸಂಹಾರ ಮಾಡುವವನು ಈಗಾಗಲೇ ಜನಿಸಿದ್ದಾನೆ. ನೀನಿನ್ನು ಗೆಲ್ಲಲಾರೆ, ನಿನ್ನ ಸಾವು ಖಚಿತ. ದುಷ್ಟ ಕಂಸ ಆಕೆಯನ್ನು ದುರುಗುಟ್ಟಿಕೊಂಡು ನೋಡಿದ. ಅವಳು ಗಟ್ಟಿಯಾಗಿ ನಗುತ್ತಾ ಆಕಾಶದಲ್ಲಿ ಕಣ್ಮರೆಯಾದಳು. ನನ್ನ ಗುರು ಜರಾಸಂಧನನ್ನು ಹೊರತುಪಡಿಸಿ ನಾನು ಬೇರೆ ಯಾರಿಗೂ ಹೆದರುವುದಿಲ್ಲ. ನನ್ನನ್ನು ನಾನು ರಕ್ಷಿಸಿಕೊಳ್ಳಲು ಎಂಥ ಬಲಶಾಲಿಯಾದ ಗಂಡು ಮಗುವನ್ನು ಕೊಲ್ಲಬಲ್ಲೆ ಎಂದು ಕಂಸ ತನ್ನ ದುಷ್ಟಕೂಟದ ಮುಂದೆ ಬಡಾಯಿ ಕೊಚ್ಚಿಕೊಂಡ. ದೇವಕೃಷ್ಣನನ್ನು ಕೊಲ್ಲಲು ದೈತ್ಯರಾಜ ದುಷ್ಟಕಂಸ ಸಂಚುಗಳನ್ನು ಹೂಡತೊಡಗಿದ. ಇಂದಿನ ಕತೆ ಮುಗಿಯಿತು. ಮುಂದಿನ ಕಥೆಯೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು.